ಇನ್ನು ವಿಜಯಪುರದ ಪ್ರಕರಣವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಫೈನಾನ್ಸ್ನ ಹಾವಳಿ ವಿಜಯಪುರದಲ್ಲೂ ಕೂಡ ಮಿತಿ ಮೀರಿದೆ. ಕಿರುಕುಳಕ್ಕೆ ಚಿನ್ನವನ್ನ ಮಾರಿ ಕರಿಮಣಿಯನ್ನ ಕಟ್ಟಿಕೊಂಡಿದ್ದಾರೆ ಮಹಿಳೆ. ಪ್ರತಿ ಕ್ಷಣವೂ ಕೂಡ ಇದೀಗ ಕಣ್ಣೀರಲ್ಲೇ ಕೈ ತೊಳೆಯುವಂತ ಪರಿಸ್ಥಿತಿ ಇದೆ. ನಿಂಬವ್ವ ಅನ್ನುವಂತ ಮಹಿಳೆಯ ಪರಿಸ್ಥಿತಿ ಇದು. Asianet Suvarna News ನ ಮುಂದೆ ಕಣ್ಣೀರಿಟ್ಟಿದ್ದಾರೆ ನಿಂಬೆವ್ವ ಅವರು ತಮ್ಮ ಪರಿಸ್ಥಿತಿಯನ್ನ ಹೇಳಿಕೊಂಡು. ಸಿಂದಗಿ ತಾಲೂಕಿನ ಮಾಡಬಾಳ ಗ್ರಾಮದ ನಿಂಬೆವ್ವ Asianet Suvarna News ಎದುರು ಕಣ್ಣೀರಿಟ್ಟಿದ್ದಾರೆ. ಫೈನಾನ್ಸ್ ಕಿರುಕುಳಕ್ಕೆ ಊರನ್ನ ತೊರೆದು ತೋಟದಲ್ಲಿ ವಾಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ನಾಲ್ಕು ಫೈನಾನ್ಸ್ಗಳಿಂದ ಮೂರು ಲಕ್ಷ ರೂಪಾಯಿ ಸಾಲವನ್ನ ಪಡೆದಿದ್ರಂತೆ ಈ ನಿಂಬವ್ವ ಅವರು. ಕೊರಳಲ್ಲಿ ಚಿನ್ನದ ತಾಳಿಯನ್ನ ಮಾರಿ ಹಣವನ್ನ ಕಟ್ಟಿದ್ದಾರೆ. ಇನ್ನೂ ಕೂಡ ಒಂದು ಲಕ್ಷ ರೂಪಾಯಿ ಕಟ್ಟಿ ಅಂತ ಫೈನಾನ್ಸ್ನ ಸಿಬ್ಬಂದಿ ಟಾರ್ಚರ್ ಕೊಡ್ತಾ ಇದ್ದಾರೆ. ಮನೆ ಬಳಿ ಬಂದು ಮಾನ ಹರಾಜು ಹಾಕ್ತಾ ಇದ್ದಾರೆ ಫೈನಾನ್ಸ್ ಸಿಬ್ಬಂದಿ. ಸೊ ಆ ಕಾರಣದಿಂದಾಗಿ ಮನನೊಂದು ಊರನ್ನೇ ತೊರೆದಿದ್ದಾರೆ. Asianet Suvarna News ಮುಂದೆ ತಮ್ಮ ಸಂಕಷ್ಟವನ್ನ ಹೇಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ.
ಇಮಿಡಿಯೇಟ್ಲಿ ಮಾಡಕ್ ಹೇಳ್ರಿ ಅವ್ರ ಮೇಲೆ.
ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಷಡಕ್ಷರಿ. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಷಡಕ್ಷರಿ, ಇದೀಗ ಫೈನಾನ್ಸ್ ಹಾವಳಿ ಯಾವ ರೀತಿಯಾಗಿ ಇದೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಇದು. ಮಹಿಳೆ ತಮ್ಮ ಮನೆಯನ್ನ ತೊರೆದು ಬೇರೆ ಕಡೆ ವಾಸ ಮಾಡುವಂತ ಪರಿಸ್ಥಿತಿ ಇದೆ. ಏನ್ ಹೇಳ್ತಾರೆ, ಅವರಿಗೆ ಯಾವ ರೀತಿಯಾಗಿ ಈ ಒಂದು micro finance ನಿಂದಾಗಿ ಸಂಕಷ್ಟ ಎದುರಾಗಿದೆಯಂತೆ?
ಎಸ್ ಮಧುಕರ್, ವಿಜಯಪುರ ಜಿಲ್ಲೆಯ ಸಿಂದಗಿಯ ನಿಂಬೆ ಅಂತಕ್ಕಂಥ ಮಹಿಳೆಯ ಗೋಳಿದು. ಒಂದು ಕಡೆಗೆ ವಿಜಯಪುರ ಜಿಲ್ಲೆಯಲ್ಲಿ ನಾವು ನೋಡೋದಾದ್ರೆ ಇಲ್ಲಿಯೂ ಸಹ ಏನಂದ್ರೆ micro finance ನ ಹಾವಳಿ ಮಿತಿ ಮೀರಿರುವಂತದ್ದು. ಅದರಲ್ಲೂ ಸಹ ಇಲ್ಲಿ ಆ ಹೆಣ್ಣು ಮಕ್ಕಳು ತಮ್ಮ ಚಿನ್ನದ ತಾಳಿಯನ್ನ ಮಾರಾಟ ಮಾಡಿ ಪ್ಲಾಸ್ಟಿಕ್ ತಾಳಿಯನ್ನ ಕಟ್ಕೊಂಡು ಏನಂತಂದ್ರೆ ಆ ಇಲ್ಲಿ ಇರ್ಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತ. ಅದರಲ್ಲೂ ಸಹ ನಿನ್ನೆ ಆ ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಅವರು ಬಂದಾಗ ಅವರ ಎದುರು ಏನಂತಂದ್ರೆ ನಿಂಬ್ಯಾವ ಅಂತಕ್ಕಂಥ ಮಹಿಳೆ ಏನಂತಂದ್ರೆ ತನ್ನ ಸಂಕಷ್ಟವನ್ನ ಹೇಳ್ಕೊಂಡ್ಲು. ಅದರಲ್ಲೂ ಸಹ ಹಾಗೆ ಚಿನ್ನ ಮಾರಿದಾಳೆ, ಮನೆಯಲ್ಲಿ ತಕ್ಕ ಚಿನ್ನ ಮಾರಿದಾಳೆ, ಕೊನೆಗೆ ಆ ತಾಳಿಯನ್ನು ಬಿಟ್ಟಿಲ್ಲಂತೆ ಫೈನಾನ್ಸ್ ನವರು, ಅದನ್ನಾದ್ರೂ ಮಾರಿ ನಮ್ಗೆ ಹಣ ಮುಟ್ಟಿಸ್ರಿ ಅಂತಂದಾಗ ಕೊನೆಗೆ ಅದನ್ನು ಮಾರಿ ಹಣ ಮುಟ್ಟಿಸಿ ಪ್ಲಾಸ್ಟಿಕ್ ತಾಳಿಯನ್ನ ಕೊರಳಲ್ಲಿ ಹಾಕ ಹಾಕೊಂಡಿರುವಂತದ್ದು. ಇನ್ನೊಂದು ಕಡೆಗೆ ಇಲ್ಲೇ ರೂಲ್ಸ್ ಗಳನ್ನ ಮೀರಿ, ಅಂದ್ರೆ ನಿಯಮಗಳನ್ನ ಮೀರಿ ಏನಂತಂದ್ರೆ ವರ್ತಿಸ್ತಾ ಇರುವಂತ micro finance ಗಳು ಇಲ್ಲಿ ಸಖಿ ಅಂತ ಫೈನಾನ್ಸ್ ಇದೆ, ಮತ್ತೊಂದು ಕಡೆಗೆ ಆ ಬೇರೆ ಬೇರೆ ರೀತಿಯಿಂದ ಹೆಸರಿನ ಫೈನಾನ್ಸ್ ಗಳಿದಾವೆ, ಹತ್ತಿಪ್ಪತ್ತು ಫೈನಾನ್ಸ್ ಗಳಿರುವಂತದ್ದು. ಆ ಇಂಡಿ ತಾಲೂಕು, ಸಿಂದಗಿ ತಾಲೂಕು, ಅಷ್ಟೇ ಅಲ್ಲದೆ ಆಲಮೇಲ ಈ ಭಾಗದಲ್ಲಿಯೂ ಸಹ ಏನಂತಂದ್ರೆ ಸಾಕಷ್ಟು ಫೈನಾನ್ಸ್ ಗಳು ಈ ರೀತಿಯಾಗಿ ಜನರಿಗೆ ಕಿರುಕುಳ ಕೊಟ್ಟಿರುವಂತಹ ವರದಿಗಳಿಗೆ ಬರ್ತಾ ಇರುವಂತದ್ದು. ಮತ್ತೊಂದು ಕಡೆಗೆ ಈ ನಿಂಬೆವ ಅಂತಕ್ಕಂಥ ಮಹಿಳೆಯ ವಿಚಾರಕ್ಕೆ ನಾವು ಬರೋದಾದ್ರೆ ಈಕೆ ಏನಂತಂದ್ರೆ ಎರಡು ಮೂರು ಫೈನಾನ್ಸ್ ಗಳಲ್ಲಿ ಕಲ ತಲಾ ಐವತ್ ಸಾವಿರ ರೂಪಾಯಿ ಅಂತ ಒಂದು ಆ.
ಲೋನ್ ಅನ್ನ ತೆಗೆದುಕೊಂಡಿದ್ದಾಳೆ. ಬಳಿಕ ಅದನ್ನ ಕಟ್ಟಿದ್ದಾಳೆ. ಆದ್ರೆ ಈಗ ಪರಿಸ್ಥಿತಿ ಹೆಂಗಂತ ಹೆಂಗಿದೆ ಅಂತ ಹೇಳಿದ್ರೆ, ಈಗ ತಿನ್ನೋದಕ್ಕೂ ಉಣ್ಣೋದಕ್ಕೂ ಮನೆಯಲ್ಲಿ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನೊಂದಿಷ್ಟು ದಿನ ಬಿಟ್ಟು ನಾನು ಕಟ್ತೀನಿ ಅಂತ ಕನ್ವಿನ್ಸ್ ಮಾಡ್ತಾ ಇಲ್ಲ. ಆದ್ರೆ ಅವ್ರು ಕೇಳ್ತಾ ಇಲ್ಲ. ಈಗ ನೀವು ಕಟ್ಲೇಬೇಕು ಅಂತ ಹೇಳಿ ಗಂಟು ಬಿದ್ದಾಗ ಈಗ ಕೊನೆಗೆ ಚಿನ್ನ ಮಾರಿದಾಳೆ, ಮನೆ ಹಣ ಖಾಲಿಯಾಗಿದೆ. ಕೊನೆಗೆ ಮನೆಗೆ ಬಂದು ಕಿರುಕುಳ ಕೊಟ್ಟ ನಂತರ ಏನಂದ್ರೆ ಈಗ ಮನೆಯನ್ನು ಬಿಟ್ಟು ಸಹ ಈಗ ನಿಂಬೆ ತೋಟದ ಮನೆ ಸೇರ್ಕೊಂಡಿದ್ದಾಳೆ. ಅದ್ರ ಸರ್ ಬೇರೆಯವ್ರ ತೋಟ ಇರ್ತಾವಲ್ಲ, ಅಲ್ಲಿ ಹೋಗಿ ಏನಂತಂದ್ರೆ ಅವ್ರಿಗೆ ಮಾತನಾಡ್ಕೊಂಡು ನಿಮ್ಮ ಹೊಲದಲ್ಲಿ ನಾವು ಇರ್ತೀವಿ ಅಂತೇಳಿ ಅವ್ರಿಗೆ ಅಂದ್ರೆ ಫೈನಾನ್ಸರ್ ಗೊತ್ತಾಗದೇ ಗೊತ್ತಾಗಬಾರ್ದು ಅನ್ನೋ ಕಾರಣ ಬೇರೆ ತೋಟದಲ್ಲಿ ಹೋಗಿ ತಾಯಿ ಮಗ ಅಂತ ಜೀವನವನ್ನ ಮಾಡ್ತಾ ಇರುವಂತದ್ದು. ಈ ರೀತಿಯಂತ ಹತ್ತಾರು ನಿದರ್ಶನಗಳು ವಿಜಯಪುರದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರುವಂತದ್ದು. ಲೋನ್ ಅನ್ನ ವಸೂಲಿ ಮಾಡತಕ್ಕಂಥ ಏನ್ ನಿಯಮಗಳಿದಾವೆ ಆ ಎಲ್ಲ ನಿಯಮಗಳನ್ನ ಇಲ್ಲಿ ಮೀರಿ micro finance ಗಳು ಈ ರೀತಿಯಾಗಿ ವರ್ತಿಸ್ತಾ ಇರುವಂತದ್ದು. ಅದರಲ್ಲೂ ಸಹ ನೋಟಿಸ್ ಗಳನ್ನ ಕೊಡಬೇಕಾಗತ್ತೆ. ಮೊದಲು ಮೂರು ತಿಂಗಳು ಮೂರು ನೋಟಿಸ್ಗಳು micro finance ಇಂದ ಹೋಗ್ಬೇಕಾಗತ್ತೆ. ಅದಕ್ಕೂ ಕೂಡ ದುಡ್ಡು ಬರದೇ ಹೋದಾಗ ಇವರು ಕೋರ್ಟ್ ಇಂದ ನೋಟಿಸ್ ಅನ್ನ ಕೊಡಬೇಕಾಗತ್ತೆ. ಆದ್ರೆ ಇಲ್ಲಿ ಆ ರೀತಿ ಆಗ್ತಾ ಇಲ್ಲ, ನೋಟಿಸ್ಗಳೇ ಇಲ್ಲ, ಸೀದಾ ಮನೆ ಮುಂದೆ ಹೋಗುವಂಥದ್ದು, ಅವರ ಮಾನ ಮರ್ಯಾದೆಯನ್ನು ಕಳೆಯುವಂಥದ್ದು, ಮನೆ ಮುಂದೆ ಹೋಗಿ ಗಲಾಟೆಗಳನ್ನ ಮಾಡುವಂಥದ್ದು, ಇನ್ನೊಂದು ಕಡೆಗೆ ಅವ್ರ ಮೈ ಮೇಲೆ ಇರ್ತಕ್ಕ ಚಿನ್ನವನ್ನು ಮಾರಿಸಲಿಕ್ಕೆ ಹಚ್ಚುವುದು ಅಂತ ಹಚ್ಚುವಂಥದ್ದು, ಮತ್ತೊಂದು ಕಡೆಗೆ ನೀವು ಮನೆಯನ್ನ ಮನೆಯನ್ನಾದ್ರೂ ಮಾರಿ ನಮಗೆ ದುಡ್ಡು ಕೊಡಿ ಅಂದ್ರೆ ಈ ರೀತಿಯಾಗಿ ಒತ್ತಡವನ್ನು ಹಾಕ್ತಾ ಇರುವಂತದ್ದು. ಇದಕ್ಕೆ ಸಾಕ್ಷಿ ಅನ್ನುವಂತೆ ನಿಂಬೆವನ್ನ ಕೇಸ್ ನಮ್ಮಿಂದ ನಮ್ಮೆದುರು ಇರುವಂತದ್ದು. ಈಗ ಆಕೆ ಇರ್ತಕ್ಕಂಥ ಚಿನ್ನ ತಾಳಿಯನ್ನ ಮಾರಿ ಪ್ಲಾಸ್ಟಿಕ್ ತಾಳಿಯನ್ನ ಕಟ್ಕೊಂಡು ಹೋಗಿ ಜೀವನ ಮಾಡೋಕೆ ಪರಿಸ್ಥಿತಿ ನಿರ್ಮಾಣ ಆಗಿದೆ. Madhukar.
Okay, thank you Shadakshari ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.